ಹಾಯ್, ನಮಸ್ತೆ. ಈ ವಿಡಿಯೋದಲ್ಲಿ 1500 ವರ್ಷಗಳ ಇತಿಹಾಸವನ್ನ ಹೊಂದಿರುವ ವಿಷ್ಣು ದೇವಾಲಯದ ಇತಿಹಾಸದ ಬಗ್ಗೆ ತಿಳಿಯೋಣ. ಅದ್ಭುತ ಶಕ್ತಿ ಮತ್ತು ಮಹಿಮೆಯನ್ನ ಹೊಂದಿರುವ ದೇವಾಲಯಗಳಲ್ಲಿ ನೇಪಾಳದ ಚೆಂಗು ನಾರಾಯಣ ದೇವಾಲಯ ಕೂಡ ಒಂದು. ನೇಪಾಳದ ಕಠ್ಮಂಡುವಿನಿಂದ 12 ಕಿಲೋಮೀಟರ್ ದೂರದಲ್ಲಿರುವ ಈ ದೇವಾಲಯವು ಸಾವಿರಾರು ವರ್ಷಗಳ ದೀರ್ಘ ಇತಿಹಾಸವನ್ನ ಹೊಂದಿದೆ. ಹಾಗಾದ್ರೆ ಚೆಂಗುವಿನಲ್ಲಿರುವಂತಹ ನಾರಾಯಣ ದೇವಾಲಯದ ಸ್ಥಳ ಪುರಾಣದ ಬಗ್ಗೆ ತಿಳಿಯೋಣ. ದೇವಾಲಯದ ದಂತಕತೆ. ನೇಪಾಳದಲ್ಲಿ ಇರುವ ಈ ದೇವಾಲಯವು 1500 ವರ್ಷಗಳಷ್ಟು ಪುರಾತನವಾದುದು. ಈ ಪವಿತ್ರ ದೇವಾಲಯಕ್ಕೆ ಸಂಬಂಧಿಸಿದಂತೆ ಎರಡು ದಂತಕಥೆಗಳನ್ನ ಪ್ರಮುಖವಾಗಿ ಕಾಣಬಹುದು. ಆ ದಂತಕಥೆಗಳಲ್ಲಿ ಒಂದು ದಂತಕಥೆಯ ಬಗ್ಗೆ ತಿಳಿಯೋಣ. ಒಮ್ಮೆ ಒಬ್ಬ ಬ್ರಾಹ್ಮಣ ಗಲ್ವಾ ಎನ್ನುವ ಹಸುವನ್ನ ಖರೀದಿಸಿದ್ದನು. ಅದು ಹೆಚ್ಚು ಹಾಲನ್ನ ನೀಡುವುದರಿಂದ ಅದನ್ನ ಚೆಂಗು ಎನ್ನುವ ಪ್ರದೇಶದಲ್ಲಿ ಮೇಯಲು ಕರೆದೊಯ್ಯುತ್ತಿದ್ದನು. ಆ ಪ್ರದೇಶದಲ್ಲಿ ಸಾಕಷ್ಟು ಚಂಪಕ ಮರಗಳು ಇದ್ದವು. ಒಂದು ದಿನ ಹಸು ಒಂದು ನಿರ್ದಿಷ್ಟ ಮರದ ಬಳಿಗೆ ಮೇಯಲು ಹೋಗಿತ್ತು. ಆ ದಿನ ಸಂಜೆ ಹಸು ಬಹಳ ಕಡಿಮೆ ಪ್ರಮಾಣದ ಹಾಲನ್ನ ನೀಡಿತು. ಹೀಗೆ ಇದು ಅನೇಕ ದಿನಗಳ ಕಾಲ ಮುಂದುವರಿಯಿತು. ಹಸುವಿನ ಈ ಚಟುವಟಿಕೆಯನ್ನ ಗಮನಿಸಿದ ಮಾಲೀಕನು ಹಸು ಆ ಮರದ ಬಳಿ ಹೋದಾಗ ಕಪ್ಪು ಹುಡುಗ ಬಂದು ಹಸುವಿನ ಹಾಲನ್ನ ಕುಡಿಯುತ್ತಿದ್ದನು. ಅಚ್ಚರಿಯಿಂದ ಆ ಸನ್ನಿವೇಶವನ್ನ ಮಾಲೀಕನು ಗಮನಿಸಿದನು. ಅದು ಭೂತ ಇರಬಹುದು ಎಂದು ಆ ಮರವನ್ನ ಕಡಿಯಲು ನಿರ್ಧರಿಸಿದನು. ನಂತರ ಮರವನ್ನ ಕಡಿದನು. ಮರದಿಂದ ರಕ್ತ ಬರಲು ಪ್ರಾರಂಭವಾಯಿತು. ಆಗ ಮರವನ್ನು ಕಡಿದವರು ಅತ್ಯಂತ ದುಃಖಿತರಾದರು. ಅಂದ್ರೆ ಮಾಲೀಕನಿಗೆ ತುಂಬಾ ದುಃಖವಾಗುತ್ತೆ. ಆಗ ಅವನು ಅಳುತ್ತಿರುವಾಗ ವಿಷ್ಣು ಅಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಪ್ರತ್ಯಕ್ಷನಾದ ವಿಷ್ಣು ಮಾಲೀಕನನ್ನ ಉದ್ದೇಶಿಸಿ, ನಾನು ಸುದರ್ಶನನ ತಂದೆಯನ್ನ ಕೊಂದು ದೊಡ್ಡ ಪಾಪವನ್ನ ಮಾಡಿದೆ. ನಂತರ ಶಾಪಗ್ರಸ್ತನಾದೆ. ಬಳಿಕ ಭೂಮಿಯನ್ನ ಸುತ್ತುತ್ತಾ ಉಳಿದೆ. ಅಂತಿಮವಾಗಿ ಚೆಂಗು ಎನ್ನುವ ಬೆಟ್ಟದ ಮೇಲೆ ಇಳಿದೆ. ಇಲ್ಲಿಂದೇನೆ ಎನ್ನುವುದು ಯಾರಿಗೂ ತಿಳಿದಿರಲಿಲ್ಲ. ಶಾಪದಿಂದ ಮುಕ್ತನಾಗಲು ಯಾವುದೇ ಮಾರ್ಗ ಇರಲಿಲ್ಲ. ಈಗ ಹಸುವಿನ ಹಾಲು ಕುಡಿಯಲು ಹೊರ ಬಂದಿರುವುದನ್ನ ನೋಡಿದ ನೀವು ಮರವನ್ನ ಕತ್ತರಿಸಿದ್ದೀರಿ. ಇದರಿಂದ ನನ್ನ ಶಿರಚ್ಛೇದವಾಗಿ ಪಾಪ ಮುಕ್ತನಾದೆ ಎಂದನು. ನಂತರ ಆ ಪವಿತ್ರ ಸ್ಥಳವನ್ನ ಪೂಜಿಸಲು ಪ್ರಾರಂಭಿಸಿದರು. ಈ ದೇವಾಲಯದ ಇತಿಹಾಸ. ಈ ಪುರಾತನ ದೇವಾಲಯವನ್ನ 4ನೇ ಶತಮಾನದ ಲಿಚ್ಚವಿ ರಾಜ ಹರಿದತ್ತ ವರ್ಮ ನಿರ್ಮಿಸಿದನು ಎನ್ನುವ ದಾಖಲೆಯನ್ನ ಪಡೆದುಕೊಂಡಿದೆ. 1702ರಲ್ಲಿ ನಡೆದ ದೊಡ್ಡ ಅಸರ್ನಿಕ್ ದುರಂತದ ನಂತರ ಪುನರ್ ನಿರ್ಮಿಸಲಾಯಿತು. ನಂತರದ ದಿನಗಳಲ್ಲಿ ಅನೇಕ ಪುನರ್ನಿರ್ಮಾಣ ಕಾರ್ಯಗಳನ್ನ ಮಾಡಲಾಯಿತು ಎನ್ನಲಾಗುತ್ತೆ. ಈ ದೇವಾಲಯದ ಹತ್ತಿರದಲ್ಲಿ ಇರುವಂತಹ ಆಕರ್ಷಣೆ, ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ಒಂದು ಖಾಸಗಿ ಮ್ಯೂಸಿಯಂ ಇದೆ. ವಸ್ತು ಸಂಗ್ರಹಾಲಯವಾದ ಇದರಲ್ಲಿ ಪುರಾತನ ನಾಣ್ಯಗಳು, ಉಪಕರಣಗಳು, ಕಲಾಕೃತಿಗಳು ಮತ್ತು ವಾಸ್ತುಶಿಲ್ಪಗಳನ್ನ ಒಳಗೊಂಡಿದೆ. ಪ್ರಾಚೀನ ಕಾಲದಲ್ಲಿ ಬಳಸಲಾದ ಸಾಧನಗಳು ಕೂಡ ಇವೆ. ಇನ್ನು ಇದು ನೇಪಾಳದ ಮೊದಲ ಮ್ಯೂಸಿಯಂ. ದೇವಾಲಯದ ಕಟ್ಟಡದ ಒಳಗೆ ಜುದಿತ್ ಡೇವಿಸ್ ಸಂಗ್ರಹಿಸಿರುವಂತಹ ವಸ್ತುಗಳು ಮತ್ತು ಛಾಯಾಚಿತ್ರಗಳನ್ನ ಸಂಗ್ರಹಿಸಿರುವಂತಹ ಎಥ್ನೋಗ್ರಾಫಿಕ್ ಮ್ಯೂಸಿಯಂ ಕೂಡ ಇದೆ.
ಇನ್ನು ಈ ದೇವಾಲಯದ ಹಬ್ಬಗಳು ಮತ್ತು ಜಾತ್ರೆಗಳು. ಈ ದೇವಾಲಯದಲ್ಲಿ ಅನೇಕ ಹಬ್ಬಗಳನ್ನ ಆಚರಿಸಲಾಗುತ್ತೆ. ಮುಖ್ಯವಾಗಿ ಚೆಂಗು ನಾರಾಯಣ ಜಾತ್ರೆ, ಮಹಾಶನನ್, ಜುಗಡಿ ನವಮಿ, ಹರಿಬೋಧಿನಿ ಏಕಾದಶಿ ಮುಂತಾದ ಹಬ್ಬಗಳನ್ನ ಇಲ್ಲಿ ಆಚರಿಸಲಾಗುತ್ತೆ. ಇಲ್ಲಿ ಯಾವುದೇ ಮದುವೆ, ಮುಂಜಿ, ಹುಟ್ಟಿದ ದಿನಗಳಿಗೆ ಸಂಬಂಧಿಸಿದ ಯಾವುದೇ ಕಾರ್ಯಕ್ರಮಗಳನ್ನ ಕೈಗೊಳ್ಳಲಾಗುವುದಿಲ್ಲ.